ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹ್ಮ್ ಹ್ಮ್ ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ತುಂಬ ತುಂಬ ಸಂತೋಷ.
ಬನ್ನಿ, ನಾನು ಇವತ್ತಿನ ದಿವಸ Koppal ಜಿಲ್ಲಾ ಯಲಬುರ್ಗಾ ತಾಲೂಕಿನ appledinni ಗ್ರಾಮದಲ್ಲಿದ್ದೀನಿ. ನನ್ನ ಜೊತೆಗೆ ಒಬ್ಬರು ರೈತರಿದ್ದಾರೆ. ಈ ರೈತರು ಒಂದು ವಿಶೇಷವಾದಂತಹ ದೊಣ್ಮೆಣಸಿಕಾಯಿ ಗಿಡಗಳನ್ನು ಬೆಳೆದಿದ್ದಾರೆ. ಈ ದೊಣ್ಮೆಣಸಿಕಾಯಿ ಗಿಡಗಳನ್ನು ಬೆಳೆದು ಅವರು ಸೀಡ್ಸ್ ಮಾಡ್ತಾರೆ. ಸೀಡ್ಸ್ ಆ ಒಂದು ಬೀಜವನ್ನು ತೆಗಿತಾರೆ. ಈ ಬೀಜವನ್ನು ತೆಗೆದು ಅವರು ಯಾವ ಕಂಪ್ನಿಯವರು ಕೊಟ್ಟಿರ್ತಾರೆ ಆ ಕಂಪ್ನಿಯವರಿಗೆ ಕೊಟ್ಟು ಮಾರಾಟವನ್ನು ಮಾಡ್ತಾರೆ. ಆ ಮಾರಾಟವನ್ನು ಮಾಡಿ ಈ ಸೀಡ್ಸನ್ನೇ ಸೀಡ್ಸಿನಲ್ಲಿ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥ ರೈತನನ್ನು ಮಾತಾಡ್ಸ್ಲಿಕ್ಕೆ ಹೋಗ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ, ನೇರವಾಗಿ ರೈತರು ಮಾತಾಡ್ಸೋಣ.
ನಮಸ್ಕಾರ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನ್ರಿ ಅಬ್ಬ ಏನು ನೀವು ದೊಣ್ಮೆಣಸಿಕಾಯಿ ಬೀಜವನ್ನು ಮಾಡ್ತೀರಂತ ಮೊದಲಿಗೆ ತಮ್ಮ ಪರಿಚಯ ಮಾಡಿಕೊಡ್ರಿ.
ಈ ಏನು ಹ್ಞೂ ಸರ್, ಮಾಡ್ತೀನಿ ಸರ್. ನಮ್ಮ ಹೆಸರು appledinni, ನಮ್ದು appledinni ರೀ ಸರ್.
ಹ್ಞೂ
ಅಡ್ಡ ಹೆಸರು ಮಾಟ್ರಂಗ್ಯಾರ ಅಂತಾರೆ ರೀ ನಮ್ಗೆ.
ಹ್ಞೂ ಹ್ಞೂ
ನಮಗೆ ಮತ್ತು ನಾಲ್ಕು ಮಂದಿ ಮಕ್ಕಳು ರೀ.
ಹ್ಞೂ
ಮತ್ತು ಇದು ಇಂಥದ್ರಾಗ ನಾವು ಶೀಟ್ ಮಾಡ್ಕೊಂಡು ಜೀವನ.
ಹ್ಞೂ ನಿಮ್ಮ ಹೆಸರು ಏನಂತ ಕರೀತಾರೆ?
ಮಲ್ಲ ಮಲ್ಲಪ್ಪರ ಅಂತ ಕರಿತಾರೆ.
ಮಲ್ಲಪ್ಪ ರೀ, ಮಲ್ಲಪ್ಪ ಮಾಟ್ರಂಗಿಯವರು.
ಹ್ಞೂ, ಮಲ್ಲ ಹ್ಞೂ, ಮಾಟ್ರಂಗ್ಯಾರ ಅಂತಾರೆ.
ಓಕೆ, ಬರ್ರಿ ಅಜ್ಜರ. ಈಗ ನಾನು ಈ ದೊಣ್ಮೆಣಸಿಕಾಯಿ ಸೀಡ್ಸನ್ನು ಹೆಂಗೆ ತಯಾರು ಮಾಡ್ತೀರಿ ಅದನ್ನು ತಿಳ್ಕೊಳ್ಳೋ.
ಹ್ಞೂ ಸರ್,
ಕೆಲವ್ರಿಗೆ ಮಾರ್ಕೆಟ್ನಾಗ ಬಂದ್ಬಿಡ್ತಾವೆ ಬೀಜ, ಆದ್ರೆ ಬೀಜ ಹೆಂಗೆ ಬಂತ ಅನ್ನೋದು ಗೊತ್ತಿರಲ್ಲ.
ಹೌದು ಸರ್.
ಬಟ್ ಬೀಜವನ್ನು ನೀವೇ ತಯಾರು ಮಾಡಿಸ್ತೀರಿ ಇಲ್ಲಿ.
ಇಲ್ಲ ಸರ್, ನಾವು ತಯಾರು ಮಾಡಿ ನಾವು ಮಾಡೋದು.
ಅದು ಹೆಂಗೆ ತಯಾರು ಮಾಡ್ತೀರಿ ಅಂತ ಕೇಳಕ್ಕೆ ಬಂದೀನಿ.
ಹೌದು ಸರ್.
ಮೊದಲಿಗೆ ನೀವು ಯಾವ ರೀತಿಯಾಗಿ ಪ್ರಾರಂಭ ಮಾಡ್ತೀರಿ ಇದನ್ನು ಬೆಳಿಲಿಕ್ಕೆ?
ಬೆಳಗ್ಗೆ ಸರ ಮೊದಲು ಭೂಮಿಯನ್ನು ಹದ ಮಾಡ್ಕೊಳ್ತಾರೆ.
ಹಾಂ ಹಾಂ ಹಾಂ
ಹದ ಮಾಡ್ಕೊಂಡು ಭೂಮಿಯನ್ನು ಹದ ಮಾಡ್ಕೊಳ್ತೀವಿ ಸರ. ಹದ ಮಾಡಿ ಆಮೇಲೆ ನಾವು ಒಂದು ಐದು ಫೂಟು ಐದು ಫೂಟು ಅಗಲ ಮಾಡಿಕೊಂಡು ಅಂತರ ಅಂತರ ಐದು ಫೂಟ್ ಮಾಡ್ಕೊಂಡು ಮೂರು ಫೂಟ್ಗೊಂದು ಮಲ್ಚ್ ಚೀಟ್ ಹಾಕ್ಕೊಂಡು ಆಮೇಲೆ ಶೀಟ್ ಹಾಕ್ಕೊಂಡು ಮೂರು ಫೂಟ್ಗೊಂದು ಹೋಲ್ ಹಾಕ್ತೀವಿ ಸರ.
ಹ್ಞೂ ಹ್ಞೂ
ಮೂರು ಫೂಟ್ಗೊಂದು ಹೋಲಕ್ಕಿಂತ ಕಂಪ್ನಿಯವ್ರು ಬಂದು ಅಗಿ ಕೊಡ್ತಾರೆ ಸರ.
ಹ್ಞೂ
ಅಗಿ ಕೊಟ್ಟ ಮೇಲೆ ಮೂರು ಫೂಟ್ಗೊಂದು ಹಾಕಿ ಅಗಿ ಹಚ್ಚ ಸರ.
ಹ್ಞೂ ಹ್ಞೂ
ಅಗಿ ಹಚ್ತೀವಿ ರೀ. ಅಗಿ ಹಚ್ಚಿದ ಮೇಲೆ ಹೋಯ್ತು ಸರ್. ಅದು ಎಷ್ಟು ದಿವಸ ಅಂತ ತಿಳ್ಕೊ, ಒಂದುವರೆ ತಿಂಗಳು ಬೇಕು ಸರ.
ಹ್ಞೂ ಹ್ಞೂ ರೀ.
ಒಂದುವರೆ ತಿಂಗಳು.
ಹ್ಞೂ
ಆಮೇಲೆ ಗಿಡ ಎಣ್ಣೆ ಪಣ್ಣೆ ಹೊಡ್ಕೊಂತೀವಿ ರೀ, ಕಳೆ ತಕ್ಕೊಂತೀವಿ ರೀ, ಎಣ್ಣೆ ಹೊಡ್ಕೊಂತೀವಿ ರೀ, ಗಿಡ ಚೆನ್ನಾಗಿ ಬೆಳೆಸ್ತೀವಿ ರೀ. ಗೊಬ್ಬರ ಹಾಕಿ, ತಿಪ್ಪಿ ಗೊಬ್ಬರ ಹಾಕಿ ಇದು ಹಿಂಗೆ ಹಾಕ್ತೀವಿ ಸರ.
ಹ್ಞೂ
ಮಲ್ಚಿ ಚೀಟ್ ಹಾಕ್ಕೊಂಡು ಮೂರು ಫೂಟ್ಗೊಂದು ಅಗಿ ಹಚ್ಕೊಂಡು ಆಮೇಲೆ ಗೊಬ್ಬರ ಹಾಕ್ಕೊಂಡು ಆಗ ತಿಪ್ಪಿ ಗೊಬ್ಬರ ಬಿಟ್ಕೊಂತಾನ ಸರ.
ಹ್ಞೂ ಹ್ಞೂ ಹ್ಞೂ
ಆಗ ಹಿಂಗೆ ಮಾಡ್ಕೊಂತ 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 ಒಂದುವರೆ ತಿಂಗಳು ಕಾಯ್ತೀವಿ ಸರ.
ಹ್ಞೂ ಈ ಈ ಈ ಡೊಣ್ ಮೆ ಯಾವ್ದು ಇದು ತಳಿ? ಇದು
ಇದಕ್ಕೆ ದೊಣ್ಣೆ ಮೆಣ್ಸಿನ್ಕಾಯಿ ಅಂತಾರೆ.
ದೊಣ್ಣ ಮೆಣಸಿನ್ಕಾಯಿ ಇದು ಕೆಂಪುದನ್ರಿ ಇದು?
ಹ್ಞೂ, ಅದು ತಳಿ ಅಂತ. ಹಾಂ, ಇದು ಕೆಂಪದು ಸರ, ಕೆಂಪದಲ್ಲ ರೀ, ಹಸಿರು ಬಣ್ಣದ್ದು.
ಹಾಂ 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 ಹಾಂ
ಇದು ಇದು ತಿನ್ನೋದಲ್ಲ ರೀ ಸರ.
ಹಾಂ
ಇದು ಆ ಕಡೆ ಎಲ್ಲಿ ಹೋಗ್ತಾ ಗೊತ್ತಿಲ್ಲ.
ಹಾಂ ಹ್ಞೂ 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 ಬೀಜ ಮಾಡಿ ಕೊಟ್ಬಿಡ್ತೀರಿ.
ಇದು ತಿನ್ನೋದಲ್ಲ, ಬೀಜ ಮಾಡಿ ಅಷ್ಟೇ ಕೊಡೋದು ನಾವು. ಬೀಜ ಆಡ ಕೊಟ್ಬಿಡೋದು ಸರ.
ಹ್ಞೂ ಹ್ಞೂ ಒಂಥರ ಹಳದಿನೂ ಇಲ್ಲ ಕೆಂಪುನೂ ಇಲ್ಲ, ಪೂರಾ ಹಾಂ ಕೇಸರಿ ಬಣ್ಣ ಟೈಪ್ ಐತೆ.
ಕೆಂಪು ಇಲ್ಲ ರೀ, ಹಿಂಗೆಲ್ಲ ಈ ಥರ ಐತೆ ನೋಡಿ ಸರ.
ಹ್ಞೂ ಕೇಸರಿ ಬಣ್ಣ.
ಹಾಂ, ಕೇಸರಿ ಬಣ್ಣ. ಇದು ಏನಂದ್ರೆ ಸರ, ತಿನ್ನಕ್ಕೆ ಬರೋದಲ್ಲ ಸರ.
ಹ್ಞೂ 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 ತಿನ್ನಕ್ಕೆ ಬರಲ್ಲ.
ನಮ್ಮ ನಾವು ಎಂಥ ಕಾಯಿ ತಿಂದರೆ ಇದೇನು ಒಟ್ಟು ತಿನ್ನಕ್ಕೆ ಬರಲ್ಲ.
ಹ್ಞೂ
ವಾಸನೆ, ಭಯಂಕರ ವಾಸನೆ, ಭಯಂಕರ ವಾಸನೆ.
ವಾಸನೆ ಖಾರ ಇರ್ತನ್ರಿ.
ಇಲ್ಲ ರೀ, ಖಾರ ಇರ್ತದೆ ಸರ.
ಈ ನಾವು ಮಾಮೂಲಿ ಡೊಣ್ ಮೆಣಸಿನ್ಕಾಯಿ ಪಲ್ಯ ಮಾಡ್ತೀವಲ್ಲ, ಹಂಗೆ ಮಾಡಕ್ಕೆ ಬರಲ್ಲ ಇದು.
ಬರಲ್ಲ ರೀ, ಬರಲ್ಲ ರೀ.
ಹ್ಞೂ ಹ್ಞೂ ಏ ಹರಿದು ಬಿಟ್ರಲ್ರಿ.
ಅದು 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 ಬೇರೆ ಸರ. ಇದು ಇಲ್ಲ ರೀ, ಇಲ್ಲ ಇಲ್ಲ, ಏನು ಅದು ಇದು ಏನೈತೆ ಅಂದ್ರೆ ಸರ, ಭಯಂಕರ ವಾಸನೆ.
ಹ್ಞೂ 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 ಹ್ಞೂ
ಭಯಂಕರ ಅಂದ್ರೆ ಏನಂದರೆ ವಾಸನೆ, ಆಮೇಲೆ ಖಾರ, ಆಮೇಲೆ ಭಯಂಕರ ಘಾಟ ತೊಳೆ ಹೊತ್ತಿನಾಗ ಇದನ್ನು ತಿನ್ನಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಬೀಜ ಒನ್ಲಿ ಮಿಷಿನ್ಗೆ ಹಾಕಿ ಹರಿಸಿ ಈ ಥರ ಕ್ರಾಸ್ ಆಗಿರ್ತದೆ.
ಹ್ಞೂ
ದಾರ ನೋಡಿ ದಾರ ನೋಡಿ ಹರ್ಕೊಂತೀವಿ ಸರ.
ಹ್ಞೂ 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 ಈಗ ಈ ಈ ಡೊಣ್ ಮೆಣಸಿಕಾಯಿ ಗಿಡ ಎಷ್ಟು ದಿನಕ್ಕೆ ಕ್ರಾಸಿಂಗ್ ಶುರು ಆಗುತ್ತೆ ಇದು?
ಅದು ನರ್ಕೊಂಡು ಇದು ಒಂದೂವರೆ ತಿಂಗಳು ಬೇಕು ಸರ.
ಒಂದೂವರೆ ತಿಂಗಳ ತನಕ ಬೆಳಿಬೇಕಷ್ಟೇ.
ಬೆಳಿಬೇಕು, ಒಂದೂವರೆ ತಿಂಗಳು ಬೇಕು.
ಹ್ಞೂ
ಹೆಚ್ಚು ಕಡಿಮೆ ಬೇಸಿ ಬರಲಿಲ್ಲಪ್ಪ ಅಂದರೆ ಎರಡು ತಿಂಗಳು ಹೋಗ್ತಾರೆ ಸರ.
ಎರಡು ತಿಂಗಳಕ್ಕೆ ಅಲ್ಲಿಂದ ನೀವು ಕ್ರಾಸ್ ಮಾಡೋಕೆ ಶುರು ಮಾಡ್ತೀರಿ.
ಹಚ್ಚಿದ ಮೇಲೆ ಒಂದು ಹದಿನೈದು ಕ್ರಾಸ್ ಮಾಡ್ತೀವಿ. ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಮುಗಿಬೋದು.
ಹ್ಞೂ ಕ್ರಾಸಿಂಗ್ ಸ್ಟಾರ್ಟ್.
ಮಳೆ ಬಂದ್ರೆ ಉದುರ್ತಾರೆ.
ಹ್ಞೂ ಹ್ಞೂ ಅಲ್ಲ, ಈ ಕ್ರಾಸಿಂಗಿಗೆ ಎಷ್ಟು ಜನ ಬೇಕಾಗತ್ತೆ ರೀ?
ಹ್ಞೂ ಇದಕ್ಕೆ ರೀ ಸರ ಕಮ್ಮಿ ಅಂದ್ರೆ ಇಪ್ಪತ್ತು ಜನ ಬೇಕಾಗುತ್ತೆ.
ಹ್ಞೂ ಎಷ್ಟು ಜನ ರೀ?
ಇಪ್ಪತ್ತು ಜನ ಬೇಕಾಗುತ್ತೆ.
ಇಪ್ಪತ್ತು ಜನ ಬೇಕು.
ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ಜನ ಬೇಕು ರೀ. ನಾವು ಸಾಲು ಉಳ್ಳಾರ್ದಂಗೆ ನಾವು ಒಂದು ಉಳ್ಳಾರ್ದಂಗೆ ಮಾಡ್ಕೋಬೇಕಾದ್ರೆ ಇಪ್ಪತ್ತು ಜನ ಬೇಕು ಸರ.
ಹಾಂ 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 ಇಪ್ಪತ್ತು ಜನ ಬೇಕು.
ಬೇಕೇ ಬೇಕು ರೀ ಸರ.
ಓಕೆ. ಈ ಕ್ರಾಸಿಂಗಿಗೆ ಬಂದಿರ್ತೀರಲ್ಲ, ಕ್ರಾಸಿಂಗ್ ಮಾಡೋಕೆ ಏನು ಬೇಕು?
ಹ್ಞೂ ರೀ. ಏನು ಬೇಕು ರೀ ಸರ? ಗಂಡು ಅಂತ ಹಚ್ಕೊಂಡಿರ್ತೀರಿ, ಹಚ್ಕೊಂಡಿರ್ತೀವಿ.
ಗಂಡು ಹಚ್ಕೊಂಡಿರ್ತೀರಿ ರೀ.
ಅದು ಗಂಡು ಕಿತ್ತು ತೆಗ್ದಿಲ್ಲ ರೀ ಸರ್. ಎಲ್ಲಿಗ ಕಿತ್ತು ತೆಗ್ದಿಲ್ಲ ರೀ ಸರ.
ಹ್ಞೂ ಈ ಕಿತ್ತು ಹೋದ್ರಿ ಇದ್ರ ಹಾಂ ಕಿತ್ತು ಹೋದ್ರಿ.
ಸರ್ ಈಗ ಅದನ್ನ ತೋರಿಸ್ತೀನಿ, ಕಿತ್ತು ತೆಗೆದ್ಬಿಟ್ರು. ಯಾಕಂದ್ರೆ ಅದು ಕ್ರಾಸ್ ಮುಗಿದ ಮೇಲೆ ಇಡಬಾರ್ದು ಅಂತ ಅವರು ಮ್ಯಾನೇಜರ್ ಸೂಪರ್ವೈಸರ್ ಹೇಳ್ತಾರೆ ಸರ.
ಹ್ಞೂ ಈ ಕ್ರಾಸ್ ಮುಗಿದ್ಮೇಲೆ ಗಂಡು ಇಡಬಾರ್ದನ್ರಿ.
ಇಡಬಾರ್ದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಮಿಸ್ ಆಗ್ಬಾರ್ದು, ಮಿಸ್ಸು ಅದನ್ನ ಕಿತ್ತು ಹಾಕ್ಬೇಕ್ರಿ ಅಂತ ಹೇಳ್ತಾರೆ ರೀ ಸರ.
ಹ್ಞೂ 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 ಹ್ಞೂ
ಆ ಥರ ಆಗಿ ನಾವು ಕಿತ್ಬಿಟ್ಟಿವಿ ಸರ್. ಈಗ ಅದನ್ನು ಅದನ್ನ ತೋರಿಸ್ತಿದ್ದೆ ಮಕ್ಳು ಸರ. ಆಮೇಲೆ ಹಾಕ್ಕೊಂಡು ಇದು ಸ ಕಂಪ್ಲೀಟ್ವಾಗಿ ಈಗ ಇನ್ನು ಮೇಲೆ ಎಳ್ನೀರು ಬೇಕು ಸರ್.
ಹ್ಞೂ
ಇನ್ನು ನಾಳೆ ಆಟದಾಗ ಹಣ್ಣು ಬೀಜ ಮಾಡಿ ಕೊಡ್ತೀವಿ ರೀ.
ಹ್ಞೂ ಕ್ರಾಸಿಂಗ್ ಮಾಡೋಕೆ ಎಷ್ಟು ಜನ ಬೇಕಾಗತ್ತೆ ರೀ ಇದು?
ಒಂದು ಹದಿನೈದರಿಂದ ಇಪ್ಪತ್ತು ಜನ ಬೇಕು ಸರ. ಇಪ್ಪತ್ತು ಜನ ಬೇಕೇ ಬೇಕು.
ಹದಿನೈದರಿಂದ ಇಪ್ಪತ್ತು ಜನ. ಎಷ್ಟು ದಿನ ಕ್ರಾಸಿಂಗ್ ಮಾಡ್ತೀರಿ?
ಇದು ಮಳೆ ಬರಲಿಲ್ಲ ಸರಿಯಾಗಿ ನಮ್ಗೆ ಕೊರೆಯಾಗ ಸರಿಯಾಗಿ ಕುಂತು ಪೌಡ್ರ್ ಬರೋಬ್ಬರಿ ಹಚ್ಚಿದ್ರು, ಲೇಬರ್ ಚೆಂದಾಗಿದ್ದರು ಅಂದರೆ ಹದಿನೈದರಿಂದ ಮುಗಿತು, ಇಪ್ಪತ್ತರಿಂದ ಮುಗಿಬಿಡ್ತಾರೆ.
ಹ್ಞೂ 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 ಹದಿನೈದರಿಂದ ಇಪ್ಪತ್ತು ದಿನದಾಗ ಮುಗಿದು ಹೋಗುತ್ತೆ.
ಇಪ್ಪತ್ತರಿಂದ ಮುಗಿತು ಬಿಡ್ತಾರೆ.
ಇಷ್ಟೇ ದಿನ ಮಾಡ್ಬೇಕು ಅದನ್ನು, ಭಾಳ ದಿನ ಮಾಡೋಂಗಿಲ್ಲ.
ಇಲ್ಲ, ಅದು ಮತ್ತು ಮಳೆ ಬಂದ್ರೆ ಸರ ನಾವೆಲ್ಲ ಮಾಡಿದ್ದು ಉದುರಕ್ಕೆ ಹತ್ಬಿಡ್ತಾ.
ಹ್ಞೂ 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 ಆ ಗಂಡು ಪೌಡ್ರ್ ಹೆಂಗೆ ಮಾಡ್ಕೋತೀರಿ?
ಒಂದು ತಿಂಗಳು ಅಲ್ಲಿ ಮಗ್ಗಿರ್ತಾರೆ, ಇದ್ರ ಥರ ಮಗ್ಗಿರ್ತಾರೆ.
ಹ್ಞೂ
ಅದಕ್ಕೂ ಮಗ್ಗಿರ್ತಾರೆ, ಅದು ಅದು ಮಗ್ಗಿರ್ತಾರೆ.
ಹ್ಞೂ ಇರಲಿ. ಹ್ಞೂ
ಅದ್ರೊಳಗೆ ಒಳಗೆ ಕುಸುಮ ಇರ್ತಾರೆ.
ಹ್ಞೂ
ಅದು ಮೂರು ನಾಲ್ಕೇ ಇರ್ತಾರೆ. ಅದು ಉದುರ್ಸ್ಬೇಕು ರೀ.
ಹ್ಞೂ ಹ್ಞೂ
ಎಲ್ಲರೂ ಕಲ್ತು ಉದುರ್ಸ್ಕೊಂಡು ಅದನ್ನು ಒಣ ಹಾಕಿ ಸ್ವಲ್ಪ ಒಣಗಿಂದ ಒಂದು ವಾಟ್ಕ ತಗೊಂಡು ಒಂದು ಅದ್ರಾಗ ಒಂದು ಎರಡು ರೂಪಾಯಿ ಹಾಕ್ಕೊಂಡು ಮ್ಯಾಲೆ ಒಂದು ವಾಟ್ಕ ಬುಡಕ್ಕೆ ಒಂದು ವಾಟ್ಕ ಹಾಕಿ ಒಂದು ಇದನ್ನ ಹಾಕಿ ಕಟ ಕಟ ಕಟ್ಟಿಬೇಕ್ರಿ ಸರ್ ಅದನ್ನು.
ಹ್ಞೂ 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 ಅದ್ರಾಗ ಪೌಡ್ರ್ ತಕ್ಕೋತೀರಿ.
ಆ ಪೌಡ್ರ್ ತೊಗೊಂತೀವಿ ರೀ. ಆ ಅದು ಒಣಗಿತಂದ್ರೆ ರಾತ್ರಿನೂ ತೆಗಿತೀವಿ ರೀ.
ಹಾಂ, ಬೆಳಗ್ಗೆ ತೆಗಿತೀರಾ ರಾತ್ರಿ ತೆಗಿತೀರಿ? ಹ್ಞೂ ಒಟ್ಟು ಒಣಗಬೇಕು ಮುಂಜಾನೆ.
ಮತ್ತು ಸ್ವಲ್ಪ ನಮ್ಮ ಒಣಗಬೇಕು ಮುಂಜಾನೆ ಎಲ್ಲರೂ ತೆಗಿತೀವಿ ರೀ.
ಹ್ಞೂ ಮುಂಜಾನೆ ತಕ್ಕೊಂತೀರಿ.
ಅದೆಲ್ಲ ತಗೊಳ್ಬೇಕು.
ಹ್ಞೂ
ಆಮೇಲೆ ಅವ್ರು ಬರ್ತಾರೆ ಎಂಟಕ್ಕೆ ಒಂಬತ್ತಕ್ಕೆ ಬರ್ತಾರೆ ರೀ.
ಹ್ಞೂ
ಅವರಿಗೆ ನಾವು ಒಂದು ರಿಂಗ್ ಅಂತ ಮಾಡಿರ್ತಾರೆ ರೀ ಅವರು.
ಹ್ಞೂ ಹ್ಞೂ
ಅದನ್ನು ನಾವು ಇದನ್ನು ಸುಲ್ಕೊಂಡು ಈ ಥರ ಹಿಂಗೆ ಕೊಡ್ಬೇಕು ರೀ.
ಹ್ಞೂ ಅದಕ್ಕೆ ಹೂವಿಗೆ ಮುಡಿಸ್ಬೋದು.
ಅದಕ್ಕೆ ಮುಟ್ಟಿಸ್ಬೇಕು ರೀ. ಹೂವು ಅದಕ್ಕೆ ಮಕ್ಕಳು ಅದು ಸುಲಿಬೇಕು ರೀ, ಇದಕ್ಕೂ ಸುಲ್ಕೋಬೇಕು ರೀ, ಇದನ್ನು ಸುಲಿಬೇಕು ರೀ, ಇದು ಸುಲಿಬೇಕು.
ಹಾಂ, ಮಕರಂದ ಮುಡಿಸೋದು. ಹ್ಞೂ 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 ಸು ಹೂವು ಸುಲಿದ್ಬಿಟ್ಟು ಮುಡಿಸ್ತೀರ.
ಈ ಅದಕ್ಕೆ ಅದು ಮಂದು ಒಂದು ಮಗ್ ಒಂದು ದಾರ ಹಾಕ್ಬೇಕು, ಅದು ಆಗೈತೆ ಅಂತ ಲೆಕ್ಕ.
ಇದು ದಾರ. ಹಾಂ ಹೇಳ್ರಿ. ಈ ಥರ ದಾರ ಹಾಕ್ಬೇಕು.
ಇದು ಕ್ರಾಸ್ ಆಗೈತಿ, ಇಲ್ಲಂದ್ರೆ ಕ್ರಾಸ್ ಆಗಿಲ್ಲ.
ಹ್ಞೂ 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 ಹ್ಞೂ
ದಾರ ಇಲ್ಲೂ ಕ್ರಾಸ್ ಆಗಿಲ್ಲ. ಈಗ ಹಾಕಿ ನೋಡ್ರಿ ತೊಳಗಲು ಸರ್ ಅದು ಮತ್ತೆ.
ಓಕೆ.
ಹ್ಞೂ
ಈ ಹದಿನೈದು ದಿನ ಕ್ರಾಸ್ ಮುಗಿದ ಮೇಲೆ ಆಮೇಲೆ ಇದನ್ನು ಯಾವಾಗ ಬೀಜ ತೆಗಿತೀರಿ?
ಹ್ಞೂ ಸರ್. ಇದು ಸರ್ ಒಂದು ತಿಂಗಳು ಹೋಗುತ್ತದ, ಹೆಚ್ಚು ಕಡಿಮೆ ಆದರೂ ಒಂದು ತಿಂಗಳು ಹೋಗುತ್ತಾ.
ಒಂದು ತಿಂಗಳು ಹೋಗುತ್ತಾ?
ಹ್ಞೂ, ಈ ಥರ ಆಗ್ಬೇಕಾರ ಈಗ ಆಯ್ತು ಬಂತಾರೆ, ನಾನು ಬಂದತ್ತಾರೆ ಈಗ.
ಈಗ ಇನ್ನೂ ಎಷ್ಟು ದಿನ ಬೇಕು ರೀ ಇದಕ್ಕೆ? ಬಂದತನ್ರಿ. ಹ್ಞೂ ಇನ್ನೊಂದು ಹಸ್ರು ಅದಾವ ಅಲ್ಲಲ್ಲಿ.
ನಂಗೆ ಅಲ್ಲಲ್ಲಿ ಯಾರಾದ್ರು ಕ ಇನ್ನೊಂದು ಎರಡು ದಿವಸ ಲೇಟ್ ಆದ್ರೂ ಚಿಂತೆ ಇಲ್ಲ.
ಹ್ಞೂ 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 ಹ್ಞೂ
ಬೀಜ ಒಳಗೆ ಬಲ್ಕೊಂಬಂದು ಸ್ವಲ್ಪ ಕ್ವಾಲಿಟಿ ಬರ್ಬೋದು ಅಂತೇಳಿ ಬಲ್ಲಿಬೇಕು.
ಕ್ವಾಲ್ಟಿ ಬಲಿಬೇಕ್ರಿ ಅವು ಬೀಜ.
ಬೀಜ ಕ್ವಾಲಿಟಿ ಆಗುತ್ತೆ ಅಂತೇಳಿ ಇದ್ರಾಗ ಬಿಟ್ಟಿನಿ ಸರ.
ಹ್ಞೂ ಹ್ಞೂ
ಮಾಡ್ಬೋದು ಸರ್ ಅದೇನೆಲ್ಲ.
ಓಕೆ. ಈಗ ಈ ಹಣ್ಣೆಲ್ಲ ರೆಡಿ ಆದಮೇಲೆ ಅಂದ್ರೆ ಇದು ಬೀಜ ಪಕ್ವವಾಗಿದೆ ಅನ್ನೋದು ಗೊತ್ತಾಗತ್ತೆ ನಿಮ್ಗೆ.
ಹ್ಞೂ ಗೊತ್ತು ಗೊತ್ತಾಗುತ್ತೆ ಸರ್.
ಆಮೇಲೆ ಬೀಜ ಹೆಂಗೆ ತೆಗಿತೀರಿ?
ಮಿಷನ್ ಬರ್ತಾರೆ, ಒಂದು ಮಿಷನ್ ಐತೆ ಇದಕ್ಕೆ ಅಂತ ಹಾಕಿ ಈ ಇದಕ್ಕೆ ಮಿಷನ್ ತೊಗೊಂಬಂದು ನಾಲ್ಕು ಮಂದಿ ಜನ ಕರ್ಕೊಂಡು ಅದು ಮಿಷನ್ ಮಾಡಿ ಒತ್ತಡಕ್ಕೆ ಅದು ಇದು ನಗದು ಟಪ್ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಸೈಡು ಒಂದು ಸೈಡು ಬೀಜ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಏನು ಮಾಡ್ಬೇಕು, ನಾವು ಒಂದು ದಿವಸ ಬಿಡ್ತೀವಿ ರೀ.
ಹ್ಞೂ
ಈ ರಾತ್ರಿ ನಾವು ಸಾಯಂಕಾಲ ನಾಲ್ಕೈದು ಗಂಟೆಗೆ ಮುಂಜಾನೆ ತೊಳೆದ್ರೆ ಸ್ವಲ್ಪ ಅದು ಗಲೀಜು ಜೋಟ್ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗಿಂದಾಗ ತೊಳೆದ್ರೆ ಅದು ತೊಳೆಯೋಕ್ಕಾಗಲ್ಲ, ಯಾಕಂದ್ರೆ ಅದು ಭಾಳ ಹೊಲಸು ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಎಂಟು ಒಂದು ಒಂದು ಎಂಟು ಹತ್ತು ತಾಸು ಡ್ರಮ್ನಾಗ ಹಾಕಿ ಕೈ ಬಿಟ್ಬಿಡ್ತೀವಿ ಕೈ ಬಿಟ್ಬಿಡ್ತೀವಿ.
ಹ್ಞೂ ಹಂಗೆ ಕೈ ಬಿಡ್ತೀರಿ. ಹ್ಞೂ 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 ಹ್ಞೂ
ಆಮೇಲೆ ನೀರು ತಗೊಂಡು ತೊಳೆದು ಬೀಜ ಅರಿವಿ ಅದೆಲ್ಲ ಕ್ಲೀನ್ ಮಾಡಿ ಎಲ್ಲ ಆರಿಸಿ ಅವ್ರಿಗೆ ಕೊಡ್ಬೇಕು, ಇಷ್ಟು ಕೆ ಜಿ ಎಷ್ಟಾಗತ್ತೆ ಅಂತೇಳಿ ಅವಾಗ ನಾವು ಕೊಡೋದು ಸರ್.
ಹ್ಞೂ ಅವಾಗ ಕೊಡ್ತೀರಿ.
ಹ್ಞೂ ರೀ.
ಹ್ಞೂ. ಈಗ ಈಗ ಏನು ಕೆ ಜಿ ಮೇಲೆ ಲೆಕ್ಕನ್ರಿ ಇದು?
ಕೆ ಜಿನ ಲೆಕ್ಕ ಸರ.
ಹ್ಞೂ
ಕೆ ಜಿಗೆ ಇದು ಪ್ಯೂರಿಟಿ ಬರ್ಬೇಕು, ಇದು ಬರ್ಬೋದು ಮೂವತ್ತು ಸಾವಿರ ಐತೆ ಸರ.
ಕೆ ಜಿಗೆ ಎಷ್ಟು ಏನೈತೆ ರೀ? ಹ್ಞೂ ಹ್ಞೂ
ಆಮೇಲೆ ಇಪ್ಪತ್ತು ಸಾವಿರನ ಐತೆ, ಹದಿನೈದು ಸಾವಿರನ ಐತೆ, ಹಾಗೆ ವೆರೈಟಿ ಮೇಲೆ ನಂಬರ್ ಮೇಲೆ ಒಂದು.
ಹ್ಞೂ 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 ಈ ಬ ಈ ಕೆ ನೀವು ಬೀಜ ಕೊಟ್ಟ ಮೇಲೆ ಯಾವಾಗ ಅವರು ದುಡ್ಡು ಬಿಡುಗಡೆ ಮಾಡ್ತಾರೆ?
ಹ್ಞೂ ರೀ. ಇದು ಎಲ್ಲವರು ಜರ್ಮಿನೇಷನ್ ಬೇಕು ಅದು ಇದು ಅಂತ ಕೇಳ್ತಾರೆ ಸರ.
ಹ್ಞೂ
ಒಬ್ಬೊಬ್ಬರು ಒಂದೊಂದು ಕಂಪ್ನಿ ಒಳಗೆ ಮೂರು ತಿಂಗಳು ಕೊಟ್ಬಿಡ್ತಾರೆ, ಒಂದೊಂದು ಕಂಪ್ನಿ ಒಳಗೆ ನಾಲ್ಕು ತಿಂಗಳು ಹೋಗುತ್ತೆ, ಒಂದೊಂದು ಕಂಪ್ನಿ ಐದು ತಿಂಗಳು ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಹಂಗೆ ಅದು ಏನೋ ಅವ್ರ ಬೀಜ ಸೇಲ್ ಆಯ್ತು ಅಂದರೆ ನಮ್ಗೆ ಅವ್ರು ದಬಾಸಿ ಕೊಟ್ಬಿಡ್ತಾರೆ ಸರ.
ಹ್ಞೂ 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 ಹ್ಞೂ
ಮತ್ತು ಅವರು ಅಲ್ಲಿ ಮಾರಿ ಕೊಡ್ಬೇಕಲ್ಲ ಸರ. ಹಾಗಾಗಿ ಈ ಥರ ಆಗ್ತದೆ ನೋಡಿ ಸರ.
ಹ್ಞೂ ಈ ಥರ ಬೆಳಿತೀರಿ.
ಹ್ಞೂ ಬೆಳಿತೀವಿ ಸರ್.
ಸರಿ, ಆಮೇಲೆ ಇದನ್ನ ಏನು ಮಾಡೋದು?
ಇದು ಏನು ಮಾಡಿದೆ ಎಲ್ಲ ಆಗಿದ ಮೇಲೆ ಕಿತ್ತಾಕಿ ಮತ್ತು ನಮ್ದು ಹೆಂಗಿದ್ವಲ್ಲ ಹಂಗೆ ಮಾಡ್ಕೊ ಹೆಂಗೆ ಮಾಡ್ಕೋಬೇಕು ನಮ್ಮ.
ಹ್ಞೂ ಈ ಹೊಲ ಹೆಂಗೆ ಮಾಡ್ಕೊಬಿಡ್ತೀರಿ ಇಷ್ಟ. ಇದು ಇದೇನು ನಿಮ್ಗೆ ಬಳಸ್ಲಿಕ್ಕೆ ಬರಲ್ಲ, ಇದು ವಿದೇಶಕ್ಕೆ ಹೋಗ್ತಾವ್ರಿ.
ಏ ಬರಗಿಲ್ಲ ಒಟ್ಟು ಎಲ್ಲಿ ಹೋಗ್ತಾರೆ ನೋಡಿರಿ ಸರ್, ಅವ್ರಿಗೆ ಗೊತ್ತು ಕಂಪ್ನಿಯವ್ರಿಗೆ.
ಹ್ಞೂ
ಇದನ್ನ ಮಾ ಇವಾಗ
ಬ ಹಂಗೆ ಅಂದ್ಬಿಡ್ರಿ ವಿದೇಶಕ್ಕೆ ಹೋಗ್ಬೋದಂತ. ನಮ್ಗೇನು ಆಕೈತಿ, ಯಾವ ಊರ ಏನು ಗೊತ್ತೆ ಹೇಳ್ರಿ ಹಂಗೆ. ಹ್ಞೂ
ಅದು ವಿದೇಶಕ್ಕೆ ಹೋಗುತ್ತಂತ ಅವ್ರು ಹೇಳ್ತಾರೆ ಸರ್, ನಮ್ಮ ಸೂಪರ್ವೈಸರ್ ಹೇಳ್ತಾರೆ.
ಹ್ಞೂ ಹ್ಞೂ ವಿದೇಶಕ್ಕೆ ಹೋಗುತ್ತೆ ಅಂತ ಹೇಳ್ತಾರೆ.
ಹೊರಗಡೆ ಹೋಗ್ಬಿಡ್ತದೆ ಬೇರೆ ಕಡೆ ಎಲ್ಲಿದೆ ಎಲ್ಲಿ ಎಲ್ಲಿ ಮಾಡಾಗಲ್ಲ ಸರ್.
ಮತ್ತು ಈ ಹಾಂ ಇದು ನಮ್ಮ ದೇಶದಲ್ಲಿ ಎಲ್ಲಿ ಇಲ್ಲ ಇದು. ಒಟ್ಟು ಬೀಜ ಮಾತ್ರ ಮಾಡಿ ಕೊಡ್ತೀರಿ ನೀವು.
ಬೀಜ ಅಷ್ಟೇ ಮಾಡ್ಕೊಡ್ಬೇಕು ನಾವು. ಬೀಜ ಮಾಡಿದ್ರೆ ಎಲ್ಲಿ ನಮ್ಮ ಕರ್ನಾಟಕದಾಗ ಇಲ್ಲ ಇಲ್ಲ ಬಿತ್ತಲ್ಲ, ಇದನ್ನು ತಿನ್ನಲ್ಲ.
ಹ್ಞೂ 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 ಬಿತ್ತಲ್ಲ ಇವನ್ನ. ಹ್ಞೂ ನಾವು ಬಳಸೋ ದೊಣ್ಮೆಣಸಿಕಾಯಿ ಬೇರೆ ಐತಲ್ಲ.
ಅದು ಬೇರೆ ಸರ್, ಅದು ಜವರಿ ಅಂತೇಳಿ ನಮ್ಮ ಕರ್ನಾಟಕದ ಬಂದದ್ದು.
ಹ್ಞೂ ಜವಾರಿ ದೊಣ್ಮೆಣಸಿಕಾಯಿ.
ಇದನ್ನು ಒಟ್ಟು ಯಾರು ತಿನ್ನಂಗಿಲ್ಲ.
ಓಕೆ ಓಕೆ ವೀಕ್ಷಕರೇ, ಇದುವರೆಗೆ ನಮ್ಮ ಮಲ್ಲಪ್ಪ ಗೌಡ್ರ appledinni ಮಲ್ಲಪ್ಪ ಮಠಲ್ದಿನ್ನಿ ಅವರು ತುಂಬ ಚೆನ್ನಾಗಿ ದೊಣ್ಣೆ ಮೆಣಸಿಕಾಯಿ ಬೆಳೆಯನ್ನು ಹೇಗೆ ಬೆಳೆಯೋದು ಮತ್ತು ಈ ಬೆಳೆಯನ್ನು ಬೆಳೆದ್ಬಿಟ್ಟು ಸೀಡ್ಸ್ ಹೇಗೆ ತಯಾರು ಮಾಡ್ತಾರೆ ಅಂತಕ್ಕಂಥ ವಿಚಾರವನ್ನು ತುಂಬ ಕೂಲಂಕುಷವಾಗಿ ಇದರ ಕುರಿತು ಒಂದಷ್ಟು ಮಾಹಿತಿಯನ್ನು ನೀಡಿದ್ರು ವೀಕ್ಷಕರೇ.
ಯಪ್ ಯಪ್ ಮಾಡ್ರಿ.
ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಇದೇ ರೀತಿಯ ಎಪಿಸೋಡ್ನೊಂದಿಗೆ ಭೇಟಿ ಆಗ್ತಾ ಇರ್ತೀನಿ. ಮತ್ತೊಬ್ಬ ರೈತರೊಂದಿಗೆ ಭೇಟಿ ಆಗೋಣ ವೀಕ್ಷಕರೇ. ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸೋಣ.
ಹ್ಞೂ, ನಮಸ್ಕಾರ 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 ಸರ್.
ಓಕೆ, ನಮಸ್ಕಾರ. ನಮಸ್ಕಾರ, ಧನ್ಯವಾದಗಳು.
ಹ್ಞೂ.
ಏ thank you.
ಹ್ಞೂ ಅವನ್ನೆಲ್ಲ ಚೂಟ್ಬೇಕು ನಂಗೆ.
ಇದು ಸರ, ಇದು ಚಿಗುರು ಬಂದ್ಬಿಟ್ಟು ಸರ.
ಹ್ಞೂ.
ಇದು ನಾವು ಚೂಟಿ ಬಿಟ್ರೆ ಸ್ವಲ್ಪ ಬೀಜ ಬೀಜ ತಕೊಂಡು ಇದು ಮಾಡ್ಬೇಕು ಸರ. ಈಗ ಯಾಕಂದ್ರೆ ಇಲ್ಲ ಬೀಜ ಜೋಳ ಬಂದ್ಬಿಡ್ತದೆ. ಹೌದು ರೀ. ಸರ್ ಬರ್ರಿ.